Hi friends, welcome back to my channel. ಬರ್ರಿ, ಇವತ್ತು ಸಡನ್ನಾಗಿ ಹುಬ್ಳಿಗೆ ಹೋಗೋದು ಬಂತು ನೋಡ, ಹೋಗಿ ಬರ್ತೀವಿ. ಶಾಪಿಂಗ್ ಅಂತ ಏನಿಲ್ಲ, ಹಂಗೆ ಸುಮ್ಮನೆ ಜಸ್ಟ್ ಹೋಗತ್ತೀವಿ. ನೋಡೋಣ, ಅಲ್ಲೇ ನಮ್ಮ ಅಂಟಿ ಬರತ್ತಾರೆ, ಅವ್ರಿಗೆ ಸ್ವಲ್ಪ ಭೇಟಿಯಾಗಿ ಬರ್ತೀವಿ ಅಷ್ಟೇ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತೀವಿ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಗೌರೀಶ ಈಗ ಸ್ಕೂಲಿಂದ ಬಂದ, ಸ್ಯಾಟರ್ಡೆ ಎಲ್ಲ ಬಂದ ನೋಡ್ರಿ, ಅವನು ಕರ್ಕೊಂಡು ಹೋಗ್ಬಿಡ್ತೇವೆ. ಫ್ರೆಂಡ್ಸ್, ನಾವು ಹುಬ್ಳಿಗೆ ಬಂದೀವಿ ನೋಡ್ರಿ. ಇದು ಜನತಾ ಬಜಾರ್ದಿಂದ ಕೆಳಗೆ ಎಲ್ಲಿಗೆ ಅಂತಂದ್ರೆ road. Friends, one gram gold ಅಂಗಡಿ ನೋಡ್ರಿ ಇದು. ಇಲ್ಲಿಗೆ ಬಂದೇವಿ. ಅಂದ್ರೆ ಗ್ಯಾರಂಟಿ ಒಂದೆರಡು ಡೈಲಿ ವೇರ್ಗೆ ಚೈನಾ ತೊಗೊತಾನೆ ಅಂತಂದ್ರೆ, ಯಾಕೆ ಹೊರಗೆ ಅಡ್ಡಾಡ್ತಾರಲ್ಲ, ಹಿಂಗಾಗಿ ಸ್ವಲ್ಪ ಬಂಗಾರದಕ್ಕಿಂತ ಇಂಥವು ತೊಗೊಂಡ್ರಾತ ಅಂತ ಹೇಳಿ ಬಂದಿದ್ರೆ ಇದು ಗ್ಯಾರಂಟೆಡ್ ಅಂಗಡಿ ಅಂಥೇಳಿ ನೋಡಾಕ ಬಂದೇವಿ. ಸರಿ ಅನ್ಸಿದ್ರೆ ತೊಗೊತೇವಿ, ಇಲ್ಲ ಅಂದ್ರೆ ಇಲ್ಲ. ಆಮೇಲೆ ಫ್ರೆಂಡ್ಸ್, ಬ್ಯಾಂಗಲ್ಸ್, ಆಮೇಲೆ ವೆಡ್ಡಿಂಗ್ ವೇರ್ಸ್ ಎಲ್ಲ ಇದ್ದವು ನೋಡ್ರಿ ಇಲ್ಲೇ. ಇಷ್ಟೆಲ್ಲ ಐಟಮ್ಸ್ ನಾವು ಬೇಕಂದ್ರೆ ಹೇಳಿ ಆರ್ಡ್ರ್ ಕೊಟ್ಟು ಮಾಡಿಸ್ಬೋದಂತ, ಇಲ್ಲ ಅಂತಂದ್ರೆ ರೆಡಿ ಇದ್ದಿದ್ದು ತೊಗೋಬೋದು, ನೋಡಿ ತೊಗೋಬೋದು. ಫ್ರೆಂಡ್ಸ, ಆಂಟಿಯವರು ಒಂದಿಷ್ಟು ಚೈನಾನ ಸೆಲೆಕ್ಟ್ ಮಾಡ್ಕೊಂಡ್ರ. ಅದ್ರಾಗ ನಮ್ಮ ಮನೆಯವರು ಒಂದು ಉಂಗುರ ತೊಗೊಂಡ್ರು ನೋಡ್ರಿ, ಅದನ್ನು ಹಾಕಿ ನೋಡಾಕತ್ತಿದ್ದೆ. ನಮ್ಮ ಗೌರೀಶ್ ಗೌಡ್ರು ಒಂದು ಫೋಟೋ ತಗೊಂಡಾರ. ಆಮೇಲೆ ಚೈನಾ ಇದು ಒಂದು ತೊಗೊಂಡಾರ ಆಂಟಿ. ಆಮೇಲೆ ಅದು ಒಂದು ಉಂಗುರ ತೊಗೊಂಡ್ರು, ಇದು ಒಂದು ಚೈನ. ಒಟ್ಟು ಎರಡನ ಮೂರು ಚೈನ ತೊಗೊಂಡ್ರು, ಒಂದು ಉಂಗುರ, ಇದೊಂದು ಕಡೆ. ಅಂದ್ರೆ ಅವರು ಒಂದು ಕಡೆ ವಾಚ್ ಹಾಕ್ತಾರೆ, ಒಂದು ಕಡೆ ಅದೊಂದು ಹಾಕೊಂಡ್ರಾತ ಅಂತೇಳಿ. ನೆಕ್ಸ್ಟ್ ಅಲ್ಲಿಂದ ಹೋಟೆಲ್ಗೆ ಬಂದೀವಿ ನೋಡ್ರಿ. ಮಧ್ಯಾಹ್ನನ ಆಗಿತ್ತು, ಊಟ ಮಾಡಿದ್ರಾತ ಅಂಥೇಳಿ ಬಂದ್ವಿ. ನನಗೆ ಏನೋ ಪನ್ನೀರ್ ಪನ್ನೀರ್ ಕುರ್ಮಾ ಆಮೇಲೆ ತಂದೂರಿ ರೊಟ್ಟಿ ತಿನ್ಬೇಕು ಅನ್ಸಿತ್ತು, ಅದಕ್ಕೆ ನಾನು ಅದನ್ನು ಹೇಳಿದೆ. ಅದಕ್ಕೆ ನಮ್ಮ ಮನೆಯವ್ರು ಇಲ್ಲಿ ಕರ್ಕೊಂಬಂದ್ರೆ. ಫ್ರೆಂಡ್ಸ, ಫಸ್ಟಿಗೆ ಪಾಪಡ್ ಸೂಪ್ ಬಂತು ನೋಡ್ರಿ. ದೀಕ್ಷಾ ಅಷ್ಟೇ ಎರಡು ಊಟ ಅಷ್ಟೇ ಆರ್ಡರ್ ಮಾಡಿದ್ವಿ. ಯಾಕಂದ್ರೆ ಇನ್ನು ದೀಕ್ಷಾ ಗೌರೀಶ ಏನಾರ ನಾಷ್ಟ ತೊಗೊಂಡು. ನೆಕ್ಸ್ಟ್ ಬಂತು ನೋಡ್ರಿ ನಮ್ದು ತಂದೂರಿ ರೊಟ್ಟಿ, ಕಾಜು ಮಸಾಲ, ಕಾಜು ಅಲ್ಲ ಪನ್ನೀರ್ ಮಸಾಲ. ನಾನು ಆಂಟಿ ಊಟ ಮಾಡಾಕತ್ತೀವಿ, ನಾನು ಆಂಟಿ ಊಟ ಮಾಡ್ತೀವಿ ನೋಡ್ರಿ. ಆಮೇಲೆ ನೆಕ್ಸ್ಟ್ ಗೌರೀಶಂದ ದೀಕ್ಷಾಂದ ಪುರಿ ಬಂತ. ಫ್ರೆಂಡ್ಸ್, ಗೌರೀಶ ದೀಕ್ಷಾಂದ ಪುರಿ ಬಂತಲ್ಲ, ಇವ್ರದ್ದು ಊಟ ನಮ್ಮ ಮನೆಯವ್ರದ್ದು ಊಟ ಮಾಡಕತ್ತಾರ ನೋಡ್ರಿ. ನನಗೆ ಇನ್ನೊಂದು ಏನು ಗೊತ್ತಾ, ಹೋಟೆಲ್ಗೆ ಹೋಗಿಂದ ನಾರ್ಮಲಾಗಿ ಪುರಿ, ಇಡ್ಲಿ, ದೋಸೆ ಇಂಥ ಐಟಮ್ಸ್ ತೊಗೊಳಕ್ಕಾಗಂಗಿಲ್ಲ. ಚಪಾತಿ ರೊಟ್ಟಿ ಅಂತ ಮನ್ಯಾಗ ತಿಂದ ತಿಂದಿರ್ತೀವಿ. ಅದಕ್ಕೆ ನಾನು ಬೇರೆ ಟೈಪ್ ಬೇಡ್ತಿರ್ತೀನಿ. ಅದೆಲ್ಲರಿಗೂ ಬೇಜಾರು ಅನ್ನಿಸ್ಬೋದು, ಬಟ್ ಮನೆಯವ್ರಿಗೆ ಏನು ಮಾಡೋಕ್ಕಾಗಂಗಿಲ್ಲ, ನಮ್ಗೆ ಇಷ್ಟ ತಿನ್ಬೇಕಲ್ಲ, ಇಷ್ಟ ಆಗಿದ್ದೆ ಅದಕ್ಕಂತ ನಾನು ಆ ಟೈಪ್ ಹೇಳಿದ್ದೆ.
ಆದರೂ ಕೊಡಿಸಿದ್ರೆ ಊಟ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಇನ್ನು ಆಂಟಿ ಬ್ಯಾಗ್ ತೊಗೊತಾನೆ ಅಂದಾರ. ಬ್ಯಾಗ ನಾನೊಂದು ಡ್ರೆಸ್, ನನ್ನ ಅಳಿಯಾಗ ಒಂದು ಡ್ರೆಸ್ ತೊಗೋಬೇಕ್ರಿ. ಅವನ್ ತೊಗೊಂಡ ಬಂದ್ರೆ ಆತು. ಯಾಕಂದ್ರೆ ನಾ ಇನ್ನೂ ಅವ್ನಿಗೇನು ಗಿಫ್ಟ್ ಕೊಟ್ಟೇ ಇಲ್ಲ, ಅಷ್ಟೇ ನೋಡಿ ಬಂದೇನಿ. ಇನ್ಮೇಲೆ ನಾನು ಏನೇನು ತೊಗೊಂತನಲ್ಲ ಅದನ್ನ ತೋರಿಸ್ತೇನೆ ನಿಮ್ಗೆ. ಬರ್ರಿ ಫ್ರೆಂಡ್ಸ್ ನೋಡೋಣ. ನೆಕ್ಸ್ಟ್ ಅಲ್ಲಿಂದ ಬ್ಯಾಗ್ ಅಂಗಡಿಗೆ ಬಂದೀವಿ ನೋಡ್ರಿ. ಅವ್ರದ್ದು ಬ್ಯಾಗ್ ಏನೋ ಕಟ್ಟಾಗಿತ್ತಂತ, ಹಿಂಗಾಗಿ ಇನ್ನೊಂದು ಬ್ಯಾಗ್ ತೊಗೊತಾನೆ ಅಂತ. ಈಗ ಆಲ್ರೆಡಿ ಒಂದು ತೊಗೊಂಡಿದ್ರೆ ಅದು ಅವ್ರಿಗೆ ದೊಡ್ಡದಾತಂತ, ಸರಿ ಅನ್ನಿಸ್ಲಿಲ್ಲ ಅಂತ ಅದಕ್ಕೆ ಇನ್ನೊಂದು ತೊಗೊಳಕತ್ತಿದ್ರೆ. ಇದು ನಾವು ಹೋಗ್ಕೊಡ್ದ ಇನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅದು ಸ್ವಲ್ಪ ಯಾಕೋ ಹಾರ್ಡ್ ಅನ್ಸಾಕತ್ತಿತ್ತು, ಅದಕ್ಕೆ ಬೇರೆದು ನೋಡಿದ್ವಿ. ಇಲ್ಲೇ ಈ ಅಂಗಡಿ ಒಳಗೆ ಬಟ್ಟೆನೂ ಸಿಗ್ತಾವೆ ಫ್ರೆಂಡ್ಸ್. ಆಮೇಲೆ ಡ ಬ್ಯಾಗ್, ಟೂರ್ ಬ್ಯಾಗ ಎಲ್ಲ ಇದ್ದು ನೋಡ್ರಿ. ಯಾವ್ದು ಹುಡುಕ್ಲಿ ಯಾವ್ದು ಬಿಡಲಿ, ಬರೀ ಇದು ಆಗ್ಬಿಡ್ತೈತಿ ಇಲ್ಲೇ ಸೆಲೆಕ್ಷನ್. ನಮ್ಮ ಗುಂಡ ಗುಂಡಿ ಕೆಲಸ ನೋಡ್ರಿ. ಆಮೇಲೆ ಫೈನಲ್ ಆಗಿ ಈ ಬ್ಯಾಗ ಸೆಲೆಕ್ಟ್ ಆಯ್ತು. ಈ ಬ್ಯಾಗಿಗೆ ಒಂಬೈನೂರು ರೂಪಾಯಿ ಹೇಳಿದ್ರು ಅವ್ರು. ಆಂಟಿ ಎಷ್ಟು ಕೊಟ್ಟು ತೊಗೊಂಡ್ರೇನ, ನಾನು ರೇಟ ಕೇಳಲಿಲ್ಲ ಅದನ್ನು. ಇದನ್ನು ತೊಗೊಂಡ ಬಂದ್ರೆ ನೋಡ್ರಿ. ನೆಕ್ಸ್ಟ್ ಫ್ರೆಂಡ್ಸ್, ನೆಕ್ಸ್ಟ್ ಬ್ಯಾಗ್ ತೊಗೊಂಡಿಂದ ಬಂಗಾರದ ಅಂಗಡಿಗೆ ಹೋಗೋಣ, ಹಂಗಾರ ಹಳೆಯಾಗ ಏನಾದರೂ ಬೆಳ್ಳಿದ ಗಿಫ್ಟ್ ತೊಗೋಬೇಕಂತೇಳಿ ವಿಚಾರ ಮಾಡೀವಿ. ಅಲ್ಲಿ ಹೋಗಿ ಏನು ಸೆಲೆಕ್ಟ್ ಆಕೈತೆ ಅದನ್ನು ತೊಗೊತೇನೆ. ಬ್ಯಾಗ್ ಒಂದ ಪ್ಯಾಕ್ ಮಾಡಿಸ್ಕೊಂಡು ನಮ್ಮ ಗುಂಡ ಗುಂಡಿ <laughs> ದಾನ್ಲೆ ಭಾಳ ಮಾಡತ್ತಾರ ಅಲ್ಲೇ ನೋಡ್ರಿ. ಎತ್ಕೋ ಎತ್ಕೋ ಅಂತಾಳ, ಬಟ್ ಬಿಸಿಲು ಒಂದು ಭಾಳ ಇತ್ತ ಮಧ್ಯಾಹ್ನ ಲೇಟ. ನಮ್ಮ ಗುಂಡ ಏನೋ ಮಾಡಾಕತ್ತಾನ, ನಾ ವಿಡಿಯೋ ಮಾಡಾಕತ್ತಾನ ನೋಡಿ ಬರ್ತಾನೆ. ನೆಕ್ಸ್ಟ್ ಅಲ್ಲಿಂದ ಲಸ್ಸಿ ಕುಡಿಯಾಕ ಬಂದೀವಿ ನೋಡ್ರಿ. ನಂಗೆ ಲಸ್ಸಿ ಅಂದ್ರೆ ಭಾಳ ಇಷ್ಟ, ನಮ್ಮ ಅಂಟಿಗೆ ಇಷ್ಟ ಇರಲಿಲ್ಲ, ಆದರೂ ಕುಡ್ಸಿದ್ವಿ. ನಂತರ ಅಲ್ಲಿಂದ ಬಂಗಾರದ ಅಂಗಡಿಗೆ ಬಂದ್ವಿ. ನಾವು ಕಾಯಂ ತಗೋ ಅಂಗಡಿ ಡಿ ಎಸ್ ಪಾಟೀಲ್ ಅಂಥೇಳಿ, ಇದೇನ ಸರಾಪ್ ಏನೋ ಅಂತಾರಲ್ಲ ಬ ಬಂಗಾರದ ಅಂಗಡಿ ಸಾಲೊಳಗೆ ಅಲ್ಲಿ ತೊಗೊಂಡ್ವಿ. ಅಲ್ಲಿಂತ್ರ ಮತ್ತೆ ನೆಕ್ಸ್ಟ್ ಅವ್ನು ಗುಂಡಗೆ ಒಂದು ಅರ್ಬಿ ತಗೋ ಡ್ರೆಸ್ ತೊಗೊಂಡ್ರಾತಂತೆ ಬಂದ್ವಿ. ಅಲ್ಲಿ ಗೌರೀಶನು ನನಗೂ ಒಂದು ಡ್ರೆಸ್ ಟೀ ಶರ್ಟ್ ತೊಗೊತಾನೆ ಅಂತೇಳಿ ಒಂದು ಸೈ ಟೀ ಶರ್ಟ್ ತೊಗೊಂಡ. ನಾನು ನಮ್ಮ ಹಳೆಯಾಗ ಒಂದು ಚಡ್ಡಿ ಅಂಗಿ ತೊಗೊಂಡ್ವಿ. ಫ್ರೆಂಡ್ಸ್, ಶಾಪಿಂಗ್ ಏನಿಲ್ಲ ಅಂತ ಹೋಗಿನೂ ನಾವು ಇಷ್ಟೊಂದು ಇಪ್ಪತ್ತು ಸಾವಿರ ರೂಪಾಯಿ ಟಪ್ಪಿಗೆ ಹಾಕಿದ್ವಿ ನಮ್ಮ ಮನೆಯವರಿಗೆ. ನಮ್ಮ ಮನೆಯವ್ರು ನನಗಾಗಿ ರಿಂಗ್ ಕೊಡಿಸಿದ್ರೆ ನನ್ನ ಹಳೆಯಾಗ. ಫ್ರೆಂಡ್ಸ್, ಇವು ನನಗೆ ತೊಗೊಂಡಂಥ ರಿಂಗ. ನಿಮ್ಗೆ ಬಂಗಾರದ ಅಂಗಡಿ ಒಳಗೆ ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಇವು ನನ್ನ ಹಳೆಯಾಗ ತೊಗೊಂಡಂಥ ರಿಂಗು ಹಂಗದಾವ ನೋಡ್ರಿ. ಇವು ನಾನು ನಾನು ರಿಂಗ್ ತೊಗೊಂಡೆ. ತಗೋಬೇಕನ್ನೋ ಆಸೆ ಭಾಳ ಇತ್ತು, ಬಟ್ ತೊಗೊಳಕ್ಕೆ ಆಗಿರ್ಕಿಲ್ಲ. ಇವಾಗ ಈ ಪ್ಯಾಟ್ರನ್ ಸಿಕ್ಕವಲ್ಲ, ಹೀಗಾಗಿ ಇವನ್ನ ತೊಗೊಂಡೆ ನೋಡ್ರಿ ಫ್ರೆಂಡ್ಸ್. ಈ ಟೈಪ್ ಅದಾವ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.